ಅಯೋಧ್ಯೆಯಲ್ಲಿ ರಾಮಮಂದಿರ ನಿರ್ಮಾಣದ ವಿಷಯದಲ್ಲಿ ಕಾಂಗ್ರೆಸ್ ಪಕ್ಷವು ದೇಶಕ್ಕೆ ಬಹುದೊಡ್ಡ ಅನ್ಯಾಯ ಮಾಡಿದೆ ಎಂದು ಮಾಜಿ ಸಚಿವ ಹಾಗೂ ಬಿಜೆಪಿಯ ಹಿರಿಯ ಮುಖಂಡ ಸಿ.ಟಿ. ರವಿ ಅವರು ಕಟುವಾಗಿ ಟೀಕಿಸಿದರು. ಕಲಬುರಗಿಯ ವಿಮಾನ ನಿಲ್ದಾಣದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ರಾಮನ ಅಸ್ತಿತ್ವವನ್ನೇ ಕಾಂಗ್ರೆಸ್ಸಿಗರು ಪ್ರಶ್ನಿಸಿರುವುದು ಕಪೋಲಕಲ್ಪಿತ ಎಂದು ಟೀಕಿಸಿದರು. ರಾಮಸೇತು ಕುರಿತು ವಿವಾದವೊಂದರಲ್ಲಿ ಸರ್ವೋಚ್ಚ ನ್ಯಾಯಾಲಯಕ್ಕೆ ಕಾಂಗ್ರೆಸ್ ನಾಯಕರು ಹೋದರು ಎಂದು ತಿಳಿಸಿದರು. ಶ್ರೀರಾಮ ಕಾಲ್ಪನಿಕ ಪುರುಷ. ಅಯೋಧ್ಯೆಯಲ್ಲಿ ರಾಮಮಂದಿರ ಇಲ್ಲವೇ ಇಲ್ಲ. ಆ ಸ್ಥಳದಲ್ಲಿ ಗ್ರಂಥಾಲಯ ಕಟ್ಟಿಸಬೇಕು, ಶೌಚಾಲಯ ನಿರ್ಮಿಸಬೇಕು ಎಂದು ಹೇಳುವ ಮೂಲಕ ಕಾಂಗ್ರೆಸ್ಸಿಗರು ಅತ್ಯಂತ ತುಚ್ಛವಾಗಿ ಮಾತನಾಡಿದರು. ಆದಾಗ್ಯೂ ಪ್ರಧಾನಿ ನರೇಂದ್ರ ಮೋದಿ ಅವರ ನೇತೃತ್ವದ ಬಿಜೆಪಿ ಸರ್ಕಾರವು ಎಲ್ಲ ವಿರೋಧಗಳನ್ನು ಸಮರ್ಥವಾಗಿ ಎದುರಿಸಿ ಭವ್ಯ ರಾಮಮಂದಿರ ನಿರ್ಮಾಣ ಮಾಡುವಲ್ಲಿ ಯಶಸ್ವಿಯಾಗಿದೆ ಎಂದು ಅವರು ತಿಳಿಸಿದರು. ಅಯೋಧ್ಯೆಯಲ್ಲಿನ ರಾಮಮಂದಿರ ನಿರ್ಮಾಣವು ಭಾರತದ ಸಾಂಸ್ಕೃತಿಕ ಪರಂಪರೆಯ ದ್ಯೋತಕವಾಗಿದೆ. ಭವ್ಯ ಪರಂಪರೆಯ ಪುನರುತ್ಥಾನವಾಗಿದೆ. ಶ್ರೀರಾಮ ಮಂದಿರದ ಪುನರ್ ನಿರ್ಮಾಣವೂ ಸಹ ಆಗಿದೆ ಎಂದು ಬಣ್ಣಿಸಿದ ಅವರು, ಮರ್ಯಾದಾ ಪುರುಷೋತ್ತಮ ಶ್ರೀರಾಮನ ಕುರಿತು ಅಗೌರವ ಹಾಗೂ ಅವಹೇಳನ ಮಾಡಿದ ಕಾಂಗ್ರೆಸ್ಸಿಗರು ದೇಶಕ್ಕೆ ಬಹುದೊಡ್ಡ ಅನ್ಯಾಯ ಮಾಡಿದ್ದಾರೆ ಎಂದು ಕಾಂಗ್ರೆಸ್ ಸರ್ಕಾರವು ಕೇಂದ್ರದಲ್ಲಿ ಸುದೀರ್ಘ ಅವಧಿಯವರೆಗೂ ಆಡಳಿತ ಮಾಡಿತು. ಆದಾಗ್ಯೂ ರಾಮಮಂದಿರ ನಿರ್ಮಾಣದ ಗೊಡವೆಗೆ ಹೋಗಲೇ ಇಲ್ಲ. ನಂತರ ಬಂದ ಬಿಜೆಪಿ ಸರ್ಕಾರವು ರಾಮಮಂದಿರ ನಿರ್ಮಾಣಕ್ಕೆ ಮುಂದಾದರೆ ಅದಕ್ಕೆ ನಿರಂತರವಾಗಿ ವಿರೋಧಿಸುತ್ತಾ ಬಂದಿತು. ಕಾಂಗ್ರೆಸ್ ರಾಮಮಂದಿರ ನಿರ್ಮಾಣದ ಉತ್ತಮ ಅವಕಾಶವನ್ನು ಕಳೆದುಕೊಳ್ಳುವ ಮೂಲಕ ದೇಶಕ್ಕೆ ಅನ್ಯಾಯ ಮಾಡಿದೆ ಎಂದು ಅವರು ಹರಿಹಾಯ್ದರು.
ನೋಡಿ, ಕಪಿಲ್ ಸಿಬಲ್ ಕಾಂಗ್ರೆಸ್ನ one of the senior most leader. ಅವರು ರಾಮ ಮಂದಿರದ ವಿರುದ್ಧವಾಗಿ ಸುಪ್ರೀಂ ಕೋರ್ಟ್ನಲ್ಲಿ ರಾಮ ಮಂದಿರದ ಕೇಸಿನ ವಿರುದ್ಧವಾಗಿ ವಕಾಲತ್ತು ಮಾಡಿದ್ರು. ಕಾಂಗ್ರೆಸ್ ಪಾರ್ಟಿ ಅಧಿಕಾರದಲ್ಲಿದ್ದಾಗ ರಾಮ ಪೌರಾಣಿಕ ವ್ಯಕ್ತಿ, ಒಂದು ಕಾಲ್ಪನಿಕ ವ್ಯಕ್ತಿ ಅಂತ ಅಫಿಡವಿಟ್ ಕೊಟ್ಟಿದ್ದರು ರಾಮ್ ಸೇತು ಕೇಸು ಸಂಬಂಧಪಟ್ಟಂತೆ. ಅಂದರೆ ಅಯ್ಯೋ, ಮರ್ಯಾದಾ ಪುರುಷ ರಾಮ, ನಾವೆಲ್ಲರೂ ಆರಾಧಿಸ್ತಕ್ಕಂಥ ರಾಮ, ಆ ಮರ್ಯಾದಾ ಪುರುಷೋತ್ತಮನನ್ನು ಕಾಲ್ಪನಿಕ ವ್ಯಕ್ತಿ ಅಂತ ಅಫಿಡವಿಟ್ ಕೊಟ್ಟವರು. ಸ್ವಾಭಾವಿಕವಾಗಿ ಹಿಂಜರಿಕೆ ಇರುತ್ತೆ. ನಾವು ಮಂದಿರ ವಹಿ ಬನಾಯಂಗೆ ಅಂತ ಅಂದಾಗ ನಮಗೆ ಲೇವಡಿ ಮಾಡಿದವರು, ಮತ್ತು ಕೆಲವರೆಲ್ಲ ಪುಕ್ಷಟೆ ಸಲಹೆ ಕೊಟ್ಟರಿದ್ರು, ಅಲ್ಲೇ ಯಾಕೆ ಕಟ್ಟಬೇಕು ಮಂದಿರ, ಅಲ್ಲಿ ಟಾಯ್ಲೆಟ್ ಕಟ್ಟಲಿ, ಅಲ್ಲಿ ಸ್ಕೂಲ್ ಕಟ್ಟಲಿ, ಅಲ್ಲಿ ಲೈಬ್ರರಿ ಕಟ್ಟಲಿ ಅಂತ ಪುಕ್ಷಟೆ ಸಲಹೆ ಕೊಟ್ಟಿದ್ದರು. ಇವತ್ತು ಭವ್ಯ ರಾಮ ಮಂದಿರ ಅಂದರೆ ಅದು ಸಾಂಸ್ಕೃತಿಕ ಪುನರುತ್ಥಾನದ ಕೇಂದ್ರ. ಅಷ್ಟು ಮಾತ್ರ ಅಲ್ಲ, ನಾವು ಯಾವುದನ್ನು ಶತಮಾನಗಳ ಹಿಂದೆ ಕಳ್ಕೊಂಡಿದ್ವೋ ಅದರ ಒಂದು ಪುನರುತ್ಥಾನ ಅಂತ ಹೇಳಿದ್ರೆ ಭಾರತದ ಪುನರುತ್ಥಾನನೇ, ಭಾರತೀಯತೆಯ ಪುನರುತ್ಥಾನನೇ. ಆ ಪುನರುತ್ಥಾನದ ಕಾರ್ಯಕ್ಕೆ ಆಮಂತ್ರಣ ಬಂದಿದೆ, ಆದರೂ ಹೋಗಲೋ ಬಿಡಲೋ ಅಳಕು. ಯಾಕೆಂದರೆ ನಾನು ತನಗೆ ಅಧಿಕಾರ ಇದ್ದಾಗ, ತಮ್ಗೆ ಅವಕಾಶ ಕೊಟ್ಟಾಗ ನಾವು ಈ ಕೆಲಸ ಮಾಡ್ಬೋದಿತ್ತು, ಮಾಡಿಲ್ಲ. ಇವತ್ತು ಹೆಂಗೆ ಹೋಗೋದು ಹೆಂಗೆ ಹೋಗೋದು ಅಂತ ಕರೆಯೋದಂತೂ ಕರೆದಿದ್ದೀವಿ. ರಾಮ ಎಲ್ರಿಗೂ ಸೇರಿದವನು. ರಾಮ BJPಯವ್ರಿಗೆ ಮಾತ್ರ ಸೇರಿದವನಲ್ಲ, ರಾಮ ಎಲ್ರಿಗೂ ಸೇರಿದವನು. ರಾಮನನ್ನು ಯಾರು ಫಾಲೋ ಮಾಡ್ತಾರೆ ಅವ್ರು ಜಗತ್ತಿನಲ್ಲಿ ಒಳ್ಳೆ ಜನ ಆಗಿದ್ದಾರೆ, ಯಾರು ಭಯೋತ್ಪಾದಕರಾಗಿಲ್ಲ, ಅವರು ಬಹಳ ಒಳ್ಳೆ ಜನ ಆಗಿದ್ದಾರೆ. ಹಂಗಾಗಿ ಆ ಒಳ್ಳೆತನದ ಹಿಂದೆ ಬರಬೇಕೋ ಬಿಡಬೇಕೋ ಅನ್ನೋದು ಅವ್ರಿಗೆ ಬಿಟ್ಟಿದ್ದೆ.
ಸರ್, ಈಗ RSS.